ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಕೋಪ ಮಾಡಿಕೊಂಡು ಸತ್ಯ ಹೇಳೆ ಅಂದಿದ ತಕ್ಷಣ ವಿದ್ಯಾ ಹೌದು ಮಾವಯ್ಯನ ಜೈಲಿಗೆ ಕಳ್ಸೋಕೆ ಕಾರಣ ಆದವಳು ನಾನೇ, ಫೋನ್ ಮಾಡಿದ್ದು ಈ ಪಾಪಿನೇ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಭದ್ರ ಕೂಡ ಕೈಯಲ್ಲಿರೋ ಮಚ್ಚನ್ನ ಕೆಳಗಡೆ ಬಿಟ್ಬಿಡ್ತಾನೆ. ಒಬ್ಬೊಬ್ಬರಾಗೆ ಪಾಪ ವಿದ್ಯಾನ ಬೈಯೋಕೆ ಶುರು ಮಾಡಿಬಿಡ್ತಾರೆ. ಈ ಕಡೆ ಈಶ್ವರಿ ಅಂತೂ ಅಯ್ಯೋ ಪಾಪಿ, ನಿನ್ನನ್ನು ಈ ಮನೆ ಮುದ್ದು ಸೊಸೆ ಅಂತ ಮೆರೆಸಿದ್ದೇವೆ ಅಲ್ವೇ, ನಮ್ಮ ಮಾವುಗಿಂತ ಮೋಸ ಮಾಡೋಕ್ಕೆ ನಮ್ಮ ಬಾವುಗಿಂತ ಮೋಸ ಮಾಡೋಕ್ಕೆ ನಿನಗೆ ಮನಸ್ಸಾದರೂ ಹೇಗೆ ಬಂತು ಅಂತ ಕೇಳ್ತಾಳೆ. ಇಷ್ಟು ದಿನ ನನ್ನ ಮಗಳು ಥರ ನಿನ್ನನ್ನು ನೋಡಿಕೊಂಡೆ, ನಮ್ಮ ಮನೆಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ, ನಿನ್ನ ಕಾಲು ಗುಣದಿದ್ದೆ ಇಷ್ಟೆಲ್ಲ ಆಯಿತು ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಇಂಥ ಕೆಲಸ ಮಾಡಿದ್ದೀಯ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅಂತ ಮೌನ ಕೂಡ ಹೇಳ್ತಾಳೆ. ಆವಾಗ ಈ ಕಡೆ ಶಿವರಾಮೇಗೌಡ ತಂಗಿ ಕೂಡ ನಮ್ಮಣ್ಣ ಆಸ್ತಿ ಅಂತಸ್ತು ಜಾತಿ ಏನು ಕೂಡ ನೋಡ್ದೇನೆ ನೀನೇ ಈ ಮನೆ ಸೊಸೆಯಾಗಿ ಬರಬೇಕು ಅಂತ ನಮ್ಮ ವಿರುದ್ಧವಾಗಿ ಹೋಗಿ ನಿನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ, ನಿನ್ನ ಮದುವೆಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟ ಅಂತ ನಮ್ಮ ಅಣ್ಣಗೆ ಇಂಥ ದ್ರೋಹ ಮಾಡಿಬಿಟ್ಟಲ್ಲೇ ಪಾಪಿ ಅಂತ ಹೇಳ್ತಾಳೆ. ಈ ಕಡೆ ಅಂದರೆ ಚಿತ್ರ ಕೂಡ ಅಯ್ಯೋ ಅಲ್ಲ, ಇಷ್ಟು ದಿನ ನಮ್ಮ ನಡುವೆನೇ ಇದ್ಬಿಟ್ಟು ಮಳ್ಳಿ ಮಳ್ಳಿ ಥರ ಇದ್ದು ಎಷ್ಟೆಲ್ಲ ನಾಟಕ ಮಾಡಿಬಿಟ್ಟೆ ಅಲ್ವಾ ಅಂತ ಹೇಳ್ತಾಳೆ. ನಮ್ಮ ಭದ್ರು ಮಾಮ ನಿನ್ನ ಪ್ರೀತಿಗೋಸ್ಕರ ಎಷ್ಟೆಲ್ಲ ಮಾಡ್ದ, ಮನೆಯವ್ರನ್ನ ಒಪ್ಪಿಸಿ ನಿನ್ನನ್ನು ಮದುವೆ ಮಾಡಿ ಕರ್ಕೊಂಡು ಬಂದ ಅಂತ ನಮ್ಮ ಮಾವುಗೆನೆ ಮೋಸ ಮಾಡಿಬಿಟ್ಟೆ ಅಂತ ವಿನಂತಿ ಕೇಳ್ತಾಳೆ.
ಇನ್ನು
ಎಲ್ಲರೂ ಕೂಡ ವಿದ್ಯೆನ ಬೈತಾ ಇರಬೇಕಾದ್ರೆ ವಿದ್ಯಾ ಮತ್ತು ಅವ್ರ ಅಮ್ಮಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಇನ್ನು ಅಜ್ಜಮ್ಮನ ಕೂಡ ಕೋಪ ಮಾಡಿಕೊಂಡು ಕೊನೆಗೂ ಕೂಡ ನಿಮ್ಮಂಥ ಅಟ್ಟಿ ಇದ್ದ ಹೆಣ್ಣು ತರಬಾರ್ದು ಅಂತ ಅನ್ಕೊಂಡಿದ್ವಿ, ನನ್ನ ಮಗ ತನ್ನ ಮಗ ಆಸೆ ಪಡ್ತಾವನೆ ಅಂತ ಹೇಳ್ಬಿಟ್ಟು ಹೆಣ್ಣನ್ನ ತಗೊಂಡು ಬಂದ್ವಿ, ಆದರೆ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ.
ಆದರೆ
ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಲು. ನನ್ನ ಮಗ ಒಂದು ಕಾಲದಲ್ಲಿ ಯಾವ ರೀತಿ ನಿಂತ್ಕೊಂಡು ಮಾತಾಡ್ತಾ ಇದ್ದ, ಇವಾಗ ಅವನಿಗೆ ಮಾತೇ ಬರ್ಲ್ದಂಗೆ ಮಾಡಿಬಿಟ್ಟೆ ಅಲ್ಲೇ ಅಂತ ಹೇಳ್ಬಿಟ್ಟು ಅಜ್ಜಮ್ಮ ಹೇಳ್ತಾರೆ. ಅಲ್ಲ, ನಮ್ಮ ಭಾವ ನಿನ್ನನ್ನು ಈ ಮನೆ ರಾಣಿ ಥರ ಮೆರೆಸ್ತಾ ಇದ್ರು, ಅವ್ರೇನೇ ಅನ್ಯಾಯ ಮಾಡಿದ್ರು ನಿನಗೆ, ಅಲ್ಲ ನನ್ನ ಭಾವನ ಒಂದ್ಸತಿ ನೋಡೆ, ಪಾಪ ಜೈಲಲ್ಲಿದ್ದು ಎಷ್ಟೆಲ್ಲ ನೊಂದಿದ್ದಾರೆ ಬೆಂದಿದ್ದಾರೆ, ಅದನ್ನು ಮಾತ್ರ ನಾವು ಯಾವತ್ತೂ ಮರೆಯೋದಿಲ್ಲ ಅಂದಿದ ತಕ್ಷಣ ಈ ಕಡೆ ಚೆಲುವ ಕೂಡ ಅಯ್ಯೋ ಏನೋ ಗೊತ್ತಿಲ್ಲದೇನೆ ನನ್ನ ಮಗಳು ತಪ್ಪು ಮಾಡಿದ್ದಾಳೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬಿಡ್ತಾನೆ. ಸಾಕು ನಿಲ್ಲಿಸ್ತೀರಾ ನಿಮ್ಮ ಬಣ್ಣದ ಮಾತುಗಳ್ನ, ಇಷ್ಟು ದಿನ ನೀವು ಮಾತಾಡಿರೋದನ್ನೆಲ್ಲ ನಂಬಿ ಮೋಸ ಹೋಗಿದ್ದು ಸಾಕು, ನಮ್ಮ ಅಪ್ಪಯ್ಯಗೆ ಈ ಗತಿ ತಂದಿರೋಳನ್ನ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಭದ್ರ ಹೇಳ್ತಾನೆ. ಭದ್ರ ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಯಾಕ್ಲಾ ಭದ್ರ ಸುಮ್ಮನೆ ಇದೀಯಾ, ಅಲ್ಲ ಇಷ್ಟು ದಿನ ನಿಮ್ಮ ಅಪ್ಪಯ್ಯನ ಜೈಲಿಗೆ ಕಳ್ಸಿರೋಳು ಯಾರು ಅಂತ ಹುಡುಕ್ತಾ ಇದ್ದೆ, ಇವಾಗ ನಿನ್ನ ಹೆಂಡ್ರು ಅಂತ ಗೊತ್ತಾಗಿದ್ದ ತಕ್ಷಣ ನೀನು ಅವಳನ್ನ ಸುಮ್ಮನೆ ಬಿಟ್ಬಿಡ್ತೀಯಾ ಅಂತ ಅವ್ರ ಅತ್ತೆ ಕೇಳ್ತಾಳೆ. ಆವಾಗ ಚಿತ್ರ ಮತ್ತು ಸುಭಾಷ ಇಬ್ಬರು ಕೂಡ ಇದು ನಾವೇನೋ ಆಗುತ್ತೆ ಅಂತ ಅನ್ಕೊಂಡ್ರೆ ಇಲ್ಲೇನು ಕೂಡ ನಡೀತಾ ಇಲ್ಲ, ಆ ಭದ್ರ ಇನ್ನೇನು ಮುಗಿಸಿ ಜೈಲಿಗೆ ಹೋಗ್ತಾನೆ ಅಂತ ಅನ್ಕೊಂಡ್ರೆ ಅವನ ಪಾಡಿಗೆ ಅವನು ನಿಂತಿದ್ದಾನೆ ಅಂತ ಸುಭಾಷ ಹೇಳಿದ್ರೆ, ಹೌದು ಕಣವ, ಇವನೇನಾದರೂ ಮಾಡಿಲ್ಲ ಅಂದರೆ ನಾವು ಇಷ್ಟು ದಿನ ಪ್ರಯತ್ನ ಪಟ್ಟಿರೋದೆಲ್ಲದೂ ಕೂಡ ವ್ಯರ್ಥ ಆಗ್ಬಿಡುತ್ತೆ, ಏನಾದರೂ ಮಾಡವ ಅಂದಾಗ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಯಾವುದೇ ಕಾರಣಕ್ಕೂ ಈ ವಿದ್ಯೆನ ಮಾತ್ರ ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳ್ಬಿಟ್ಟು, ಯಾಕೆ ಭದ್ರ ಸುಮ್ಮನೆ ಇದೆಯಾ ನೋಡು, ಈ ವಿಚಾರದಲ್ಲಿ ಜಾಸ್ತಿ ನಿರ್ಧಾರ ತಗೊಳ್ಳಬೇಕಾಗಿರೋದು ಅಕ್ಕ ನೀನೇ, ಸರಿಯಾಗಿ ನಿರ್ಧಾರ ಮಾಡು ಅಂದಿದ ತಕ್ಷಣ ಇದ್ರಾಗೆ ನಿರ್ಧಾರ ಮಾಡೋದು ಏನಿದೆ ಈಶ್ವರಿ, ನನಗೆ ನನ್ನ ಗಂಡನೇ ಮುಖ್ಯ, ಈ ವಿದ್ಯೆ ಇಷ್ಟೆಲ್ಲ ಅನ್ಯಾಯ ಮಾಡಿದ ಮೇಲೆ ಇವಳ ಪರವಾಗಿ ನಿಂತ್ಕೊಳ್ಳೋ ಮಾತೇ ಇಲ್ಲ ಅಂತ ಮೋನ ಹೇಳ್ಬಿಡ್ತಾಳೆ.
ಏನವ
ಯಾಕೆ ಭದ್ರ ಸುಮ್ಮನೆ ಇದೆಯಾ, ಇಷ್ಟು ದಿನ ಯಾರು ಅಂತ ಹುಡುಕ್ತಾ ಇದ್ದೆ, ಇವಾಗ ಅವಳು ನಿನ್ನ ಕಣ್ಣು ಮುಂದೆ ಅವಳೇ ತಾನೆ, ಅವಳನ್ನ ಸುಮ್ಮನೆ ಬಿಟ್ಬಿಡ್ತೀಯಾ ಅಂತ ಹೇಳ್ತಾಳೆ ಈಶ್ವರಿ. ನೋಡತ್ತೆ, ಇಷ್ಟೊತ್ತು ನಾನು ತುಂಬ ಮಾತಾಡಿದ್ದೀನಿ, ಮಾತಾಡಿರೋದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸು, ಆದರೆ ಇದರಲ್ಲಿ ನೀನೇ ನಿರ್ಧಾರ ತಗೋಬೇಕು ಅಂತ ಹೇಳಿದ ತಕ್ಷಣ ಈ ಅಜ್ಜಮ್ಮನು ಕೂಡ ಕೋಪ ಮಾಡ್ಕೊಂಡು ಬಿಡ್ತಾರೆ.
ಕಡೆ
ಇವಳನ್ನ ನಾನು ಯಾಕೆ ಸುಮ್ಮನೆ ಬಿಡಲಿ, ಇಷ್ಟು ದಿನ ನಮ್ಮ ಅಪ್ಪಯ್ಯ ಜೈಲಲ್ಲಿ 6 ತಿಂಗಳಿದ್ದು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ನಮ್ಮ ಅಟ್ಟಿಯವ್ರಿಗೆ ಮಾತ್ರ ಗೊತ್ತು, ಅವ್ರು ಹಾಕಿರೋ ಪ್ರತಿಯೊಂದು ಕಣ್ಣೀರನ್ನು ಕೂಡ ನಾನು ನೋಡಿದ್ದೀನಿ, ಇಂಥವಳನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಮಚ್ಚು ತಗೊಂಡು ಇನ್ನೇನು ವಿದ್ಯಾ ಹತ್ರ ಹೋಗ್ಬೇಕು, ವಿದ್ಯಾ ತಲೆ ಸುತ್ತಿ ಕೆಳಗಡೆ ಬಿದ್ದೇ ಬಿಡ್ತಾಳೆ. ಅಯ್ಯೋ ವಿದ್ಯೆ ಏನಾಯ್ತೆ ಅಂತ ಹೇಳ್ಬಿಟ್ಟು ಗಾಬರಿಯಲ್ಲಿರ್ಬೇಕಾದ್ರೆ ಈ ಕಡೆ ಅವ್ರ ತಾತ ಬಂದ್ಬಿಟ್ಟು, ಭದ್ರ ಏನು ಮಾಡ್ತಾ ಇದೀಯಾ, ಇಳಿಸು ಮಚ್ಚು ಕೆಳಗೆ ಅಂತ ಹೇಳ್ತಾರೆ. ಇಲ್ಲ ತಾತ, ನಾನು ಮಾತ್ರ ಸುಮ್ಮ ಬಿಡೋದಿಲ್ಲ ಅಂತ ಹೇಳಿದಾಗ, ನಾನು ನಿಮ್ಮ ಅಜ್ಜ ಹೇಳ್ತಾ ಇದ್ದೀನಿ ಮಚ್ಚನ್ನ ಕೆಳಗೆ ಇಳಿಸು ಅಂತ ಹೇಳ್ತಾರೆ. ಸಾಕು ಸುಮ್ಮನೆ ಇರ್ತೀರಾ, ಏನು ಮಾಡಕ್ಕೆ ಹೊರಟಿದ್ದೀರಾ, ಇಷ್ಟು ದಿನ ಶಿವರಾಮೇಗೌಡ ಜೈಲಿಗೆ ಹೋಗಿ ಎಷ್ಟೆಲ್ಲ ಅನುಭವಿಸಿದ್ದೇನೆ, ಇವಾಗ ಭದ್ರ ನೀನು ಜೀವನ ಪೂರ್ತಿ ಜೈಲಿಗೆ ಹೋಗ್ಬೇಕು ಅಂತ ಇದೀಯಾ, ನೀನು ಜೈಲಿಗೆ ಹೋದರೆ ಈ ಹಟ್ಟಿ ನೆಮ್ಮದಿಯಾಗಿರುತ್ತೆ ಅಂತ ಅನ್ಕೊಂಡಿದ್ಯಾ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ತೀರಾ ಅಂತ ಅಜ್ಜ ಹೇಳ್ತಾರೆ.
ಆ
ಹೆಣ್ಮಗು ತಲೆ ಸುತ್ತಿ ಕೆಳಗೆ ಬಿದ್ದೈತೆ, ಮೊದಲು ಆ ಹೆಣ್ಮಗುಗೆ ಏನಾಗೈತಂತ ನೋಡಬೇಕು, ವಿನಂತಿ ಹೋಗಿ ಸ್ವಲ್ಪ ನೀರು ತಗೊಂಬಾರವ ಅಂತ ಹೇಳಿದಾಗ ಚಿಕ್ಕಜ್ಜ ನನಗೆ ಮಾತ್ರ ಹೇಳ್ಬೇಡ, ನಾನು ಮಾತ್ರ ಇವಳು ಸತ್ರು ಪರವಾಗಿಲ್ಲ ನೀರು ಕೊಡೋದಿಲ್ಲ ಅಂತ ಹೇಳಿದಾಗ ಕ್ವಾಟ್ಲೆ ಹೋಗ್ಬಿಟ್ಟು ನೀರನ್ನ ತಗೊಂಡು ಬರ್ತಾನೆ. ಅವಾಗ ಇಲ್ಲಿ ವಿದ್ಯೆಗೂ ಕೂಡ ಎಚ್ಚರ ಆಗುತ್ತೆ. ಎಚ್ಚರ ಆಗಿದ ತಕ್ಷಣ ವಿದ್ಯೆ ಆರಾಮಾಗಿದೆಯಾ ತಾನೆ, ಹುಷಾರಾಗಿದೆಯಾ ಅಂತ ಹೇಳ್ಬಿಟ್ಟು ವಿದ್ಯೆ ಕೈನ ಹಿಡ್ಕೊಳ್ತಾಳೆ ರತ್ನ. ಹಿಡ್ಕೊಂಡಿದ ತಕ್ಷಣ ರತ್ನಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಯಾಕವ್ವ ರತ್ನವ ಏನಾಯ್ತು, ಯಾಕೆ ಭಯ ಪಡ್ತಾ ಇದೀಯಾ ಅಂತ ಅಜ್ಜ ಕೇಳಿದ ತಕ್ಷಣ ನನ್ನ ಮಗಳು ಬಸರಿ ಆಗೋಳೆ ಅಂತ ಹೇಳ್ಬಿಡ್ತಾಳೆ. ಅದನ್ನ ಕೇಳಿಸ್ಕೊಂಡು ಎಲ್ಲರಿಗೂ ಕೂಡ ಶಾಕ್ ಆಗ್ಬಿಡುತ್ತೆ. ಏನು ಹೇಳ್ತಾ ಇದೀಯಾ, ಬಾರವ್ವ ನೀನೊಂದ್ಸಲ ಚೆಕ್ ಮಾಡು ಅಂತ ಹೇಳಿದ ತಕ್ಷಣ ಅಲ್ಲಿರೋ ಡಾಕ್ಟರ್ ಕೂಡ ಬಂದ್ಬಿಟ್ಟು ವಿದ್ಯೆನ ಚೆಕ್ ಮಾಡ್ತಾರೆ. ಹೌದು ಗೌಡ್ರೆ, ನಿಮ್ಮ ಸೊಸೆ ಇವಾಗ ಬಸ್ರಿ ಆಗೋಳೆ ಅಂದಿದ ತಕ್ಷಣ ಶಿವರಾಮೇಗೌಡಗಂತೂ ಇನ್ನೂ ಕೋಪ ಬಂದ್ಬಿಡುತ್ತೆ. ನೋಡ್ದೇನೋ ಶಿವರಾಮೇಗೌಡ, ಇವಾಗ ಆ ಹೆಣ್ಣಿನ ಹೊಟ್ಟೆಯಲ್ಲಿ ನಿಮ್ಮದು ವಂಶೋದ್ಧಾರಕ ಬೆಳೀತಾವನೆ, ಇಂಥ ಟೈಮ್ನಲ್ಲಿ ನಾವು ಈ ರೀತಿ ಮಾಡೋದು ತಪ್ಪು ಅಂತ ಹೇಳಿದ ತಕ್ಷಣ ಈಶ್ವರಿ ಕೋಪ ಮಾಡಿಕೊಂಡು, ಅತ್ತೆ ಈ ವಿಚಾರದಲ್ಲಿ ನೀವೇ ನಿರ್ಧಾರ ತಗೋಬೇಕು ಅಂತ ಹೇಳ್ತಾಳೆ. ನಾನು ನಿರ್ಧಾರ ತಗೊಳ್ಳೋದೇನೈತೆ, ಈ ಹಟ್ಟಿಯಲ್ಲಿ ಈ ಮನೆಯಲ್ಲಿ ಏನೇ ಆದರೂ ಮಾತಾಡೋದು ನನ್ನ ಮಗ, ಅವನು ಯಾವ ನಿರ್ಧಾರ ತೊಗೊಂಡ್ರು ಕೂಡ ನಂದು ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಆವಾಗ ಶಿವರಾಮೇಗೌಡ ತುಂಬ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಇಷ್ಟೆಲ್ಲ ಅನ್ಯಾಯ ಆದಮೇಲೆ ಇವಳನ್ನ ಈ ಹಟ್ಟಿಲಿ ಇಟ್ಕೊಳ್ಳೋದ ಸಾಧ್ಯನೇ ಇಲ್ಲ, ಇವಳಿಗೆ ಈ ಮನೆ ಇರೋ ಯೋಗ್ಯತೆನೂ ಕೂಡ ಇಲ್ಲ, ಭದ್ರ ಏನು ನೋಡ್ತಾ ಇದೆಯಾ, ಅವಳ ಮನೆಯಿಂದ ಆಚೆ ಬಿಸಾಕು ಅಂದಿದ ತಕ್ಷಣ ಕ್ವಾಟ್ಲೆ ವಿದ್ಯಾರತ್ನ ಎಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗ್ಬಿಡುತ್ತೆ. ಮುಖ ಏನೇ ನೋಡ್ತಾ ಇದೆಯಾ, ಎದ್ದೇಳೆ ಅಂತ ಹೇಳ್ಬಿಟ್ಟು ಭದ್ರ ಇಲ್ಲಿ ವಿದ್ಯೆನ ಕರ್ಕೊಂಡು ಹೊರಟೆ ಬಿಡ್ತಾನೆ. ಪಾಪ ಈ ಕಡೆ ಅಂದರೆ ಭವಾನಿನೂ ಕೂಡ ಇದೆಲ್ಲ ಬೇಡ, ಸರಿ ಇಲ್ಲ ಅಂತ ಹೇಳೋಕೆ ಬಂದ್ರೂ ಕೂಡ ಭವಾನಿ ನಿನಗೇನು ಗೊತ್ತಿಲ್ಲ, ನೀನು ಇಲ್ಲಿ ಇಲ್ಲದೆ ಇದ್ದಾಗ ಭಾವ ಅವರು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತ ನಮಗೆ ಗೊತ್ತು. ಭಾವ ಜೈಲಿಂದ ಬಂದಮೇಲೆ ಪ್ರತಿ ನಿಮಿಷ ಪ್ರತಿ ಕ್ಷಣ ಆ ಜೈಲಿಂದ ನೆನ್ಪು ಮಾಡಿಕೊಂಡು ನರಕ ಅನುಭವಿಸಿದ್ದಾರೆ. ನೋಡು ಭವಾನಿ, ನೀನು ಇವಾಗ ಬಂದಿರೋದು ಕೆಲವೊಂದು ಘಟನೆಗಳು ನಿನಗೆ ಗೊತ್ತಿಲ್ಲ, ನೀನು ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಈಶ್ವರಿ ಭವಾನಿ ಬಾಯಿನ ಮುಚ್ಚಿಸ್ಬಿಡ್ತಾಳೆ. ಭದ್ರ ಕೂಡ ಹಿಂದೆ ಮುಂದೆ ನೋಡ್ದೇನೆ ವಿದ್ಯೆನ ಮನೆಯಿಂದ ಆಚೆ ಕರ್ಕೊಂಡು ಬಂದು ರೋಡಿಗೆ ತಳ್ಳಿಬಿಡ್ತಾನೆ. ಪಾಪ ರತ್ನ ಮತ್ತು ಚೆಲುವ ಎಲ್ಲರೂ ಕೂಡ ಬಂದ್ಬಿಟ್ಟು ವಿದ್ಯೆನ ಇಟ್ಕೊಳ್ತಾರೆ. ಆವಾಗ ಇಲ್ಲಿ ಚೆಲುವ, ಅಯ್ಯೋ ದೇವರೇ, ನನ್ನ ಮನೆಗೆ ನನ್ನ ಮಗಳಿಗೆ ಒಳ್ಳೆ ಮನೆ ಸಿಕ್ತು, ಒಳ್ಳೆ ಅಳಿಯ, ಒಳ್ಳೆ ಬೀಗರು ಸಿಕ್ಕಿದ್ದಾರೆ ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ದೆ, ಊರು ತುಂಬ ಹೇಳ್ಕೊಂಡು ಬಂದಿದ್ದೆ ನನ್ನ ಮಗಳು ಅದೃಷ್ಟ ಮಾಡಿದ್ದಾಳೆ ಅಂತ. ಇವಾಗ ನೋಡಿದ್ರೆ ನನ್ನ ಮಗಳು ಗಂಡನ ಮನೆ ಬಿಟ್ಟು ಬರ್ತಾವಳೆ, ಯಾಕಪ್ಪ ಹಿಂಗೆ ಮಾಡಿಬಿಟ್ಟೆ, ಮುಂದೆ ನನ್ನ ಮಗಳ ಜೀವನ ಏನು ಅಂತ ಅಂದ್ಕೊಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಮತ್ತೆ ಅವ್ರು ಬಂದ್ಬಿಟ್ಟು ನಮ್ಮ ವಿದ್ಯೆನ ಮನೆ ಒಳಗೆ ಕರೆಯೋದು ನನಗೇನೋ ಅನುಮಾನ ಅನಿಸ್ತೈತೆ, ನಡಿಯವ ವಿದ್ಯಾ, ನಾವು ಊರಿಗೆ ಹೋಗೋಣ ಅಂತೇಳ್ಬಿಟ್ಟು ಅವ್ರ ಅಮ್ಮಮ್ಮ ಹೇಳ್ತಾರೆ. ವಿದ್ಯಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ವಿದ್ಯೆ ಇಲ್ಲಿ ಭದ್ರ ಮತ್ತು ಅವಳು ಜೊತೆ ಇರೋ ಎಲ್ಲ ಕ್ಷಣನೂ ಕೂಡ ನೆನ್ಪು ಮಾಡ್ಕೊಳ್ತಾಳೆ. ಆದರೆ ಭದ್ರಾಗಂತೂ ಕೋಪನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಕೋಪ ಬಂದಿರುತ್ತೆ. ಹಾಗಿದ್ರೆ ಈಶ್ವರಿ ಅಂದ್ಕೊಂಡ ಹಾಗೆ ವಿದ್ಯಾ ಮತ್ತು ಭದ್ರ ಇಬ್ಬರು ಕೂಡ ಇಷ್ಟು ಬೇಗ ದೂರ ಆಗ್ತಾರ? ಹಾಗಿದ್ರೆ ವಿದ್ಯಾ ಹೊಟ್ಟೆಲಿರೋ ಮಗು ನಿಜವಾಗ್ಲೂ ಹುಟ್ಟುತ್ತಾ ಅಂತ ನೋಡಬೇಕು. ಯಾಕೆ ಅಂದರೆ ಆ ಮಗು ಹುಟ್ಟೋದ್ರಿಂದ ಈ ಈಶ್ವರಿಗೇನೆ ನಷ್ಟ ಅಂತ ಹೇಳ್ಬಿಟ್ಟು ಆ ಮಗುಗೂ ಏನಾದರೂ ಹೆಚ್ಚು ಕಮ್ಮಿ ಮಾಡಬೇಕು ಅಂತ ನೋಡೇ ನೋಡ್ತಾಳೆ. ಸೊ ಮತ್ತೆ ಮುಂದೆ ಯಾವಾಗ ವಿದ್ಯಾ ಭದ್ರ ಒಂದಾಗ್ತಾರೆ ಅಂತ ನೋಡಬೇಕು. ಆ್ಯಕ್ಚುಲಿ ಇನ್ನು ಟ್ವಿಸ್ಟ್ ಏನಿದೆ ಅಂದರೆ, ವಿದ್ಯಾ ಫೋನ್ ಮಾಡಿರ್ತಾಳೆ, ಆದರೆ ಆ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ ಅಲ್ವಾ, ಅವರು ಅದನ್ನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಬಟ್ ವಿನಂತಿ ಕಾಲ್ ಮಾಡಿದಾಗ ಮಾತ್ರ ಇನ್ಸ್ಪೆಕ್ಟರು ಆ ವಿಚಾರನ ತಿಳ್ಕೊಂಡು ಮದುವೆ ಮಂಟಪಕ್ಕೆ ಬಂದು ಮದುವೆನ ನಿಲ್ಲಿಸಿರ್ತಾರೆ. ನಿಜ ಹೇಳಬೇಕು ಅಂದರೆ ಶಿವರಾಮೇಗೌಡ ಅಂದರೆ ಜೈಲಿಗೆ ಹೋಗೋಕ್ಕೆ ಕಾರಣನೇ ವಿನಂತಿ. ವಿದ್ಯಾ ಫೋನ್ ಮಾಡಿದ್ರೂ ಕೂಡ ಕಾನ್ಸ್ಟೇಬಲ್ ಅದನ್ನು ಪೊಲೀಸ್ಗೆ ತಿಳಿಸಿರೋದಿಲ್ಲ. ಈ ಸತ್ಯ ಮುಂದೆ ಗೊತ್ತಾದ ಮೇಲೇ ವಿದ್ಯೆನ ಕ್ಷಮಿಸ್ಬಿಟ್ಟು ಮನೆ ಒಳಗಡೆ ಕರ್ಕೊಳ್ಳೋದು. ಸೊ ಹಾಗಿದ್ರೆ ಈ ಸತ್ಯ ಎಲ್ಲ ಯಾವಾಗ ಆಚೆ ಬರುತ್ತೆ ಅಂತ ನೋಡಬೇಕು. Thank you so much everyone.